ಸಂಜೆಯು ಗಾಳಿಯು ತಂಪಿನ ಹಾಗೆ, ಮಲ್ಲಿಗೆ ಹೂವಿನ ಕಂಪಿನ
ಹಾಗೆ,
ಜೀವವ ತುಂಬುವ ಉಸಿರಿನ ಹಾಗೆ ನಮ್ಮನು ಸೇರು
ಎಂದಿಗೂ ಹೀಗೆ.
ನಗುತ್ತಲಿ ಒಂದಾಗಿ ನೀನಿರಬೇಕು, ನಿನ್ನ ನೆರಳಲ್ಲಿ ನಾವಿರಬೇಕು. ಅಮ್ಮ ನೀನು ನಮಗಾಗಿ
ಸಾವಿರ ವರುಷ ಸುಖವಾಗಿ
ಬಾಳಲೇಬೇಕು
ಈ ಮನೆ ಬೆಳಕಾಗಿ.
ಅಮ್ಮ ನೀನು
ನಮಗಾಗಿ.
ಸಾವಿರ ವರುಷ ಸುಖವಾಗಿ. ಸಾವಿರ ನದಿಗಳು ಸೇರಿದರೇನು, ಸಾಗರಕ್ಕೆ ಸಮ
ಆಗುವುದೇನು?
ಶತಕೋಟಿ ದೇವರು ಅರಸಿದರೇನು, ಅಮ್ಮನ ಹರಕೆಗೆ
ಸರಿಸಾಟಿಯೇನು?
ತಾಯಿಗೆ ಆನಂದ ತಂದರೆ ಸಾಕು, ಬೇರೆ ಪೂಜೆ ಏತಕ್ಕೆ ಬೇಕು? ಅಮ್ಮ ನೀನು ನಮಗಾಗಿ
ಸಾವಿರ ವರುಷ ಸುಖವಾಗಿ
ಬಾಳಲೇಬೇಕು ಈ ಮನೆ ಬೆಳಕಾಗಿ. ಅಮ್ಮ ನೀನು ನಮಗಾಗಿ. ಸಾವಿರ ವರುಷ ಸುಖವಾ ಬಾಳಲೇಬೇಕು ಈ ಮನೆ ಬೆಳಕಾಗಿ.
ಸುಖವಾಗಿ
ಚೆನ್ನಿರಮ್ಮ ನೀವು ನಮಗಾಗಿ ಸಾವಿರ ವರುಷ ಸುಖವಾಗಿ.
ನಮಗಾಗಿ ಸುಖವಾಗಿ.